ಪಿ ಯು ಮಾಡೋ ಸಂದರ್ಭದಲ್ಲಿ ನಮ್ಮ ಅಪ್ಪಾಜಿ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೆ. ಆಗ ಅವ್ರಂದ್ರು, ಅವ್ರ ಕನ್ಸು ಹೇಳಿದ್ರು, ನಾನು ಹಿಂಗ್ ಹೋಗಿದ್ದೆ ಕಣಪ್ಪ ಬೆಂಗಳೂರಿಗೆ, ಬಟ್ ಆಗ ಸಪೋರ್ಟರ್ಸ್ ಯಾರು ಇರ್ಲಿಲ್ಲ ನನಗೆ ಅಂತ. ಆಗ ಸರಿ ನಾನೇನ್ ಮಾಡಿದೆ, ಇಲ್ಲ ನಾನು ಈಡೇರಿಸ್ತೀನಿ, ಯಾಕೆಂದ್ರೆ ನಮಗೋಸ್ಕರ ಅಷ್ಟೆಲ್ಲ ಕಷ್ಟಪಡ್ತಾರೆ, ನಾವು ಕೇಳಿದ್ದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾರು ಮಾಡ್ಬೇಕಲ್ವಾ ಅನ್ಸಿ ನಾನು ಇಲ್ಲ, ನಾನು ಕ್ರಿಕೆಟ್ ಕೋಚಿಂಗ್ ಬಿಟ್ಟು ನಾನು ಚಿತ್ರರಂಗಕ್ಕೆ ಬರ್ತೀನಿ ಅಂತ ಹೇಳಿ ಮೈಸೂರು ಕಲಾಮಂದಿರದಲ್ಲಿ ನಾನು ನಾಟಕ ಪ್ರಾಕ್ಟೀಸ್ ಮಾಡಿದೆ ಫಸ್ಟು. ಅದಾದ್ಮೇಲೆ ನವರಸ ನಟನ ಅಕಾಡೆಮಿ ಮಾಲೂರ್ ಸರ್ ಅವ್ರದ್ದು ಅಲ್ಲಿ ಬಂದು ಅಲ್ಲಿ ಫೋರ್ ಮಂತ್ಸ್ ಕೋರ್ಸ್ ಮುಗಿಸಿ ನಂತರ ಮತ್ತೆ ನಾನು ಎಂ ಕಾಮ್ ಜಾಯ್ನ್ ಆದೆ. ಎಂ ಕಾಮ್ ಜಾಯ್ನ್ ಆದಾಗೂ ಬಟ್ ನನ್ನ ಮೈಂಡ್ ಅಲ್ಲಿ ಇದ್ದಿದ್ದು ಏನು ಅಂದ್ರೆ, ಇಲ್ಲ ಅವ್ರ ಆಸೆ ಈಡೇರಿಸ್ಬೇಕು, ಎಂ ಕಾಮ್ ಮಾಡೋಕೆ ಟೂ ಇಯರ್ಸ್ ಆಗೋಯ್ತು, ಇಲ್ಲ ಏನಾದ್ರು ಮಾಡ್ಬೇಕು, ಅಚೀವ್ ಮಾಡ್ಬೇಕು ಅಂತ ಹೇಳಿ ಆಗ ಎಂ ಕಾಮ್ ನಾವು ಡ್ರಾಪ್ ಔಟ್ ಮಾಡಿ ಆಗ ಇಲ್ಲ ನಾನು ಮಾಡ್ತೀನಿ ಅಂತ ಅಂದ್ರೆ ಚಾನ್ಸ್ಗೋಸ್ಕರ ಹುಡುಕ್ತೆ ಸರ್. ತುಂಬಾ ಕಡೆ ಎಲ್ಲ ಕೇಳಿದೆ, ಬಟ್ ಎಲ್ಲೂ ಸಿಗ್ಲಿಲ್ಲ. ಆ ಸಿಕ್ಕಿದ್ದೆ ನಂಗೆ ಸಿದ್ದೇಗೌಡರು ಸರ್. ಅವರು ಹತ್ರ ಹೋದಾಗ ನೀವು ಏನ್ ಎಲ್ಲ ನಾನು ನೋಡಿದ್ರು, ನಾನು ಆಕ್ಟಿಂಗ್ ಮಾಡಿದ್ ಪ್ರತಿಯೊಂದು ಅಲ್ಲಿ ಕ್ಲಾಸಲ್ಲಿ ಕಲ್ತಿದ್ದು ಪ್ರತಿಯೊಂದು ನಾನು ಅವ್ರಿಗೆ ತೋರಿಸ್ದೆ. ಆಗ ಅವ್ರು ಆಯ್ತು ಕಣಪ್ಪ, ಅದು ಒಂದು ಕತೆ ಇದೆ, ಹಿಂಗ್ ಮಾಡೋಣ ಅಂತ ಹೇಳಿ ಅವರು ಈ ಕತೆಗೆ ನಂಗೊಂದು ಚಾನ್ಸ್ ಕೊಟ್ಟರು ಸರ್.
ಎಜುಕೇಶನ್ ಡ್ರಾಪ್ ಮಾಡ್ಕೊಂಡು ಮಾಡೋ ಏನು ಇರಲಿಲ್ಲ, ಕಂಟಿನ್ಯೂ ಮಾಡ್ಕೊಂಡೆ ಮಾಡ್ಬೋದಿತ್ತು.
ಸರಿ ಖಂಡಿತ.
ಬಟ್ ಅದೇ ಸರ್, ಮೈಂಡಲ್ಲಿ ಇಲ್ಲ, ಹೋದ ಕಡೆ ಹೋಗ್ತಾ ಇರೋದು ಇಲ್ಲಿ ಈ ಕಡೆ ಬಾ ಬಾ ಅಂತ ವಾಪಸ್ ಇದ್ ಮಾಡ್ತಿದ್ರು. ಅದಕ್ಕೋಸ್ಕರ ಅದನ್ನ ಅಲ್ಲೇ ಡ್ರಾಪ್ ಮಾಡಿ ನಾನು ಬಂದೆ ಸರ್. ಈ ಪಾತ್ರ ಒಂದು ನಾನೊಬ್ಬ ಬಡ ಕುಟುಂಬದ ಹುಡುಗ, ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಪ್ರೀತಿನ ಉಳಿಸ್ಕೊಳಕ್ಕೆ ಎಷ್ಟು ಕಷ್ಟ ಪಡ್ತೀನಿ ಸಿನಿಮಾದಲ್ಲಿ, ಅದು ಕತೆ ಸರ್, ಒನ್ ಲೈನ್ ಕತೆ. ಬಟ್ ಏನಪ್ಪ ಪೂರ್ತಿ ಸರ್. ಪ್ರಿನ್ಸಿಪಲ್ ನಾನ್ ನಾನ್ ನಾನು ಇದ್ದಿದ್ದ ಪ್ರಿನ್ಸಿಪಲ್ ಇದ್ದು ಎಸ್ ನಾರಾಯಣ್ ಸರ್ ಅವರು, ಮತ್ತೆ ವಾಲ್ಟರ್ ಡಿಸೋಜ ಸರ್ ಅವರು, ರಾಮಕೃಷ್ಣ ಸರ್ ನಾಟ್ಯ ಹೇಳ್ಕೊಟ್ಟು ಅವರು, ಮಾನವ್ ಸರ್, ಎಲ್ಲ ಪ್ರತಿಯೊಬ್ಬರು ಕ್ಲಾಸ್ ತಗೋತೀವಿ ಸರ್. ನಮಗೆ ಅಲ್ಲಿ ಫೋರ್ ಮಂತ್ಸ್ ಕೋರ್ಸ್ ಮುಗಿಸಿ ನಾನು ಬಂದೆ ಸರ್. ಪ್ರತಿಯೊಂದು ಫೈಟ್ ಆಗಿರ್ಬೋದು, ಫೈಟು ಚಂದ್ರು ಸರ್ ಅಂದ್ಬಿಟ್ಟು ಹೇಳ್ಕೊಡ್ತಿದ್ದು ನಮಗೆ. ಫೈಟು, ಡ್ಯಾನ್ಸು, ಸಂಗೀತ, ಪ್ರತಿಯೊಂದು ಸರ್, ಯೋಗ ಪ್ರತಿಯೊಂದು ಮಾಡಿಸ್ತಾರೆ.